ಡಿ ಕೆ ಸರ್ ಬಂದಿರುವಂತ ಗೌರ್ಮೆಂಟ್ ಇವತ್ತು ನಾವು ಬ್ಯಾಲೆಟ್ ಬಗ್ಗೆ ಚರ್ಚೆ ಮಾಡ್ತೀವಿ ನಮ್ಮ ಹಕ್ಕು ನಮ್ಮ ಮತ ಅಂತ ಹೇಳ್ತಾ ಇದೀವಿ ನನಗೆ ಮತ ಆಯ್ಕೆ ಮಾಡಿದಂತ ಒಂದು ಸರ್ಕಾರ ಆ ಸರ್ಕಾರದ ನಿರ್ಧಾರ ಸಂವಿಧಾನ ಬದ್ಧವಾದಂತ ನಿರ್ಧಾರಗಳನ್ನ ನಾವು ಏನೇನು ನಿಮ್ಮ ಹಕ್ಕಿದೆ ಅನ್ನೋದು ಆದ್ರಿಂದ ನ್ಯಾಯಾಲಯ ಕೂಡ ಸಂವಿಧಾನದ ಮೇಲೆ ನ್ಯಾಯಾಲಯ ಕೂಡ ಸರ್ ನಾವು ನಡೆಯೋದು ಸಂವಿಧಾನದ ಮೇಲೆ ಓಟ್ ತಗೊಂಡವರು ಸಂವಿಧಾನದ ಮೇಲೆ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಸಂವಿಧಾನ ಪ್ರೀತಿ ನಾವು ಓದ್ ಅಂತ ನಾವು ಕೆಲಸ ಮಾಡ್ತಾ ಇದ್ದೇವೆ ನಮ್ಮ ಪಾಪ ಅವ್ರನ್ನ ಪಾರ್ಟಿಲಿ ಟಿಕೆಟ್ ಕೊಡ್ಲಿಲ್ಲ ನಾನು ರಾಜಕೀಯದಲ್ಲಿ ಬಸ್ತೀನಿ ತೋರಿಸ್ಕೋಬೇಕು ಒಬ್ಬ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರು ಒಳ್ಳೇದಾಗತಾಪ್ ಸಿಂಹ ಹಲವು ಅಂಜಿಗಳು ಬಿಡ ಬೇಡ ನೋಡಬೇಡ ಬೇಡ ಇದು ಒಂದು ಗೌರ್ಮೆಂಟ್ ಸರ್ ಇದೆ ಸರ್ ಸರ್ ಡಿ ಕೆ ಸರ್ ಬ್ಯಾಲೆಟ್ ಅಲ್ಲಿ ಬಂದ ಗೌರ್ಮೆಂಟ್ ಇಲ್ಲ ಬರ ಕೇಳ ಇವತ್ತು ನಾವು ಬ್ಯಾಲೆಟ್ ಬಗ್ಗೆ ಚರ್ಚೆ ಮಾಡ್ತೇವೆ ನಮ್ಮ ಹಕ್ಕು ನಮ್ಮ ಮತ ಅಂತ ಹೇಳ್ತಾ ಇದ್ವಿ ಹಂಗೆ ಮತ ಆಯ್ಕೆ ಮಾಡಿರುವಂತ ಒಂದು ಸರ್ಕಾರ ಆ ಸರ್ಕಾರದ ನಿರ್ಧಾರ ಸಂವಿಧಾನ ಬದ್ಧವಾದಂತ ನಿರ್ಧಾರಗಳನ್ನ ನಮಗೆ ಸೊ ಏನೇನು ನಿಮ್ಮ ಹಕ್ಕಿದೆ ಅನ್ನೋದು ಆದ್ರಿಂದ ನ್ಯಾಯಾಲಯ ಕೂಡ ಸಂವಿಧಾನದ ಮೇಲೆ ನ್ಯಾಯಾಲಯ ಕೂಡ ನಡೆಯುವುದು ನಾವು ನಡೆಯೋದು ಸಂವಿಧಾನದ ಮೇಲೆ ಓದ್ ತಗೊಂಡವರು ಸಂವಿಧಾನದ ಮೇಲೆ ನಾವು ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವು ಸಂವಿಧಾನ ಪೀಠ ನಾವು ಓದ್ತಾ ನಮ್ಗೆ ನಾವು ಕೆಲಸ ಮಾಡ್ತಾ ಇದ್ದೇವೆ ನಮ್ಮ ಪಾಪ ಅವ್ರನ್ನ ಪಾರ್ಟಿಯಲ್ಲಿ ಟಿಕೆಟ್ ಕೊಟ್ಟಿಲ್ಲ ನಾನು ರಾಜಕೀಯದಲ್ಲಿ ಬರ್ತೀವಿ ಅಂತ ತೋರಿಸ್ಕೋಬೇಕು ಪಾಪ ಪ್ರಯತ್ನ ಮಾಡ್ತಾ ಇದ್ದಾರೆ ಅವ್ರಿಗೆ ಒಳ್ಳೇದಾಗ